ಬರ ಹೋ ಬಿಡು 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 ಬಿಡು, ಆ ಕಡೆ ಕಾಯ್ಕೊ, ಆ ಕಡೆ ಕಾಯ್ಕೊಳ ಬಿಡ. ನೀವು ಮಕ್ಕಳು ಹೋಗ್ಬಾ. ಸಾಕಾಯ್ತು, ಬೇಡ ಸರ್. ಮತ್ತೆ ಹಂಗೆ ಹೋಗಿ ಬನ್ನಿ ಸರ್, ಅಂತ ಬನ್ನಿ, ಹಿಂಗೆ ಬನ್ನಿ ಸರ್, ಹಂಗೆ ಬನ್ನಿ ಸರ್. ಮಕ್ಕಳು ಬರತ್ತೆ ಬರ ಬರ. ತಾವು ಮುಂದೆ ಹೊಡ್ಕೊಂತೀರಾ?
ಹ್ಞೂ,
ಹಾಂ, ನಿಲ್ಸ್ಕೊಳ ಬರ. ಮಗಳು ಹೋಗಲ್ಲ, ಮುಂದೆ ಹೋಗಲ್ಲ. ನಡಿ ಸರ್, ಮುಂದೆ ಇರುತ್ತೆ, ಮುಂದೆ ಇರುತ್ತೆ, ಮುಂದೆ ಇಟ್ಕೊಳ, ಇಟ್ಕೊಳ. ಏನು ಮಾಡೋದು ಇಟ್ಕೊಳ. ಹಾಂ, ಬಿಡ ಈಗ. ಏ ಹಿಂದೆ ಹಂಗೆ ನಡ್ರಿ ಸರ್, ನಿಧಾನ ಸರ್. ಇಲ್ಲಿ ಯಾವ ಬಿಡು, ಸೊಳ್ಳೆ ಬಿಡು, ಸೊಳ್ಳೆ ಬಿಡು, ಓಕೆ ಸೊಳ್ಳೆ ಬಿಡು. ಅದೇ ನಂಗೆ ಇದು ಮಾಡೋದು, ಸೊಳ್ಳೆ ಬಿಡು, ಬಾಯೆಲ್ಲ ಬಾಯಲ್ಲ. ಸೊಳ್ಳೆ ಬಿಡು. ಕಿರೀಶ ಮನೆ ಸರ್, ಬನ್ನಿ ಸರ್. ಕೊಟ್ಟಿಗೆ ನೋಡ್ಕೊಂಡ್ರೆ ಒಂಚೂರು ಕೊಟ್ಟಿಗೆ.
ಎಲ್ಲ ಹೊಸ್ದಾಗಿ ಮಾಡಿದ್ರ?
ಹ್ಞೂ ಸರ್.
ಹಾಂ
ಕರೆಕ್ಟ್ ಕರೆಕ್ಟ್. ಹೌದು. ಹ್ಞೂ ಏಯ್ ಯಾಕ
ಸರ್ ನಮಸ್ಕಾರ ಸರ್.
ಸರ್? ನಮಸ್ತೆ ಸರ್.
ಸರ್ ನಿಮ್ಮ ಪರಿಚಯ ಮಾಡಿಕೊಡಿ.
ಸರ್, ನಮ್ಮದು surenahaalli ಸ್ಥಳ, ಕೊರಟಗೆರೆ ತಾಲೂಕು, ಚಂದ್ರದುರ್ಗ ಹೋಬಳಿ, surenahaalli.
ಹಾಂ ಹಾಂ
ನಾವು ವಂಶ ಪರಂಪರೆಯಿಂದ ಈಗಾಗಲೇ ನಾನು ಎಪ್ಪತ್ತೈದನೇ ದಿವಸ ಸ್ಕೂಲ್ ಬಿಟ್ಟಿದ್ದೀನಿ, ಸೆವೆಂತ್ ಇಯರು.
ಹಾಂ ಹಾಂ
ಆವತ್ತಿಂದ ಇಂಥವರೆಗೂ ನಾವು ಬರೀ ಓರಿ ಕಟ್ಕೊಂಡಿರೋದೆ.
ಹಾಂ
ಹಾಂ, ನಾವು ಮಾರಾಟಕ್ಕೂ ಇಟ್ಕೊಂಡಿದ್ದೀವಿ, ಅಳಕಾರೂರಿನ ತಂದಿದ್ದೀವಿ, ಎಲ್ಲ ಮಾರಾಟಕ್ಕೂ ಇಟ್ಕೊಂಡಿದ್ದೀವಿ. ಅಕಸ್ಮಾತ್ ಇವತ್ತೇ ಬಂದ್ರೆ ಇವತ್ತೇ ಕೊಡ್ತಿರ್ತೀವಿ, ಯಾವಾಗ ಬೇಕಾದ್ರೂ ಕೊಡ್ತಾ ಇರ್ತೀವಿ ರೀ
ಹ್ಞೂ ಹ್ಞೂ ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ಸರ್. ಆಲೆ ನಮ್ದು ನಾವು ಮೂರು ತಲೆ ತಲೆಮಾರಿಂದಲೂ ಕಟ್ಕೊಂಡಿದ್ದೀವಿ, ಮೂರು ತಲೆಮಾರಿನಿಂದಲೂ
ಮೂರು ತಲೆಮಾರದಿಂದ ಕಟ್ತಲೇ ಇದ್ದೀರಾ? ಹಾಂ ಹಾಂ. ಏನು ಇದರ ವಿಶೇಷತೆ?
ಸರ್. ಇದು ಅಳಕಾರ ಜಾತಿ ಹುಟ್ಲಿನ ಒಂದು ವಂಶ ಪಾರಂಪರೆಯಾಗಿ ಉದ್ಭವ ಆಗಲಿ ಅಂತ ಇದನ್ನು ಕಟ್ಕೊಂಡಿದ್ದೀವಿ
ಹಾಂ ಹಾಂ.
ವಂಶ ಪಾರಂಪರೆಯಾಗಿ.
ಒಂದು ಅವರಿಗೆ ಏನು ಚಾರ್ಜ್ ಮಾಡ್ತೀರಾ ಹಸಿಗೆ?
ನಾನ್ನೂರು ರೂಪಾಯಿ ಮಾಡಿ ಸರ್, ನಾನ್ನೂರು ರೂಪಾಯಿ
ನಾನ್ನೂರು ರೂಪಾಯಿ. ಸುಮಾರು ಎಷ್ಟು ಹಸುಗಳಿಗೆ ಮಾಡಿದಿರಾ?
ಸರ್. ನಾವು ಲೆಕ್ಕಿಲ್ಲ ಸರ್, ಸಾಕಷ್ಟು ಹಸುಗಳು ಇದು ಮಾಡಿದ್ವಿ, ಲೆಕ್ಕ ಇಟ್ಟಿಲ್ಲ
ಲೆಕ್ಕ ಇಟ್ಟಿಲ್ಲ. ಹಾಂ ಹಾಂ. ಇದನ್ನ ಎಲ್ಲಿ ತಗೊಬಂದಿದ್ರಿ?
ಸರ್. ಬೆಳ್ಳಿ ಬಟ್ಲಲ್ಲಿ ಅಂತ ನಾವು ಊರ್ಡಿಗೆರೆ ಹತ್ರ ಬೆಳ್ಳಿ ಬಟ್ಲು,
ಹುಡುಗರ ಹತ್ರ ಬೆಳ್ಳಿ ಬಟ್ಲು. ಹಾಂ ಹಾಂ. ನಿಮ್ಮ ಹೆಸರು?
ನಂದೀಶ್ ಅಂತ.
ನಂದೀಶ್.
ಹ್ಞೂ ಸರ್.
ಇದು ಎಷ್ಟು ಕೊಡ್ತಂದಿದ್ರಿ?
ಸರ್ ಅರವತ್ತೆಂಟು ಸಾವಿರ ಕೊಡ್ತಾ ಬಂದಿದ್ವಿ.
ಅರವತ್ತೆಂಟು ಸಾವಿರ.
ಹ್ಞೂ
ಹಾಂ ಹಾಂ.
ಅರವತ್ತೆಂಟು ಸಾವಿರ.
ಇದು ನಿಮ್ದೇನಾ?
ಹ್ಞೂ ಸರ್, ಅದು ನಮ್ಮದೇ
ಇದೆಷ್ಟು ಕೊಟ್ಟು ತಂದಿದ್ರಿ?
ಸರ್. ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ಎಲ್ಲಿ ಎಲ್ಲಿ?
ಹಾಂ ಸರ್, ಇದು ವಿದುರಾಶ್ವತ್ಥ ದೇವ ಜಾತ್ರೆಯಲ್ಲಿ ಗೌರಿಬಿದನೂರು
ಗೌರಿಬಿದ್ನೂರು. ಹಾಂ ಹಾಂ. ಅಲ್ಲೂ ಇದೆಷ್ಟು ಅಲ್ಲಿ ಮಾಡುತ್ತೆ?
ಸರ್. ಇನ್ನೂ ಅಲ್ಲಿ ಮಾಡಿಲ್ಲ ಸರ್.
ಇದು ಅಲ್ಲಿ ಮಾಡೋದು. ಇದು ಎಷ್ಟು ಅಲ್ಲಿ ಮಾಡುತ್ತೆ?
ನಾಲ್ಕಲ್ಲು ನಾಲ್ಕಲ್ಲು
ನಾಲ್ಕಲ್ಲಾಗೈತೆ. ಹಾಂ ಹಾಂ. ಇದ್ರ ತಾಯಿ ಇನ್ನೂ ಆಯ್ತಾ?
ಸರ್. ಇಲ್ಲ ಸರ್, ನನಗೆ ಗೊತ್ತಿಲ್ಲ ಸರ್.
ಗೊತ್ತು.
ಇದು ಇದ್ರ ತಾಯಿ ಇರಲಿಲ್ಲ ಅಲ್ಲಿ, ಇದು ಒಂಟಿ ಮಾತ್ರ ಇತ್ತು.
ಹಾಂ ಹಾಂ ಹಾಂ.
ಅದು ಚೋಗಲ್ಲ.
ಇದು ವಿದುರಾಶ್ವತ್ಥದಲ್ಲಿ ತಂದಿದ್ರಿ,
ಹ್ಞೂ ಸರ್,
ನಾನು ತಾತ ನಮ್ಮ ಮಾತಾಡ್ತೀನಿ
ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ ಸರ್.
ಓರಿ ಮುಂದೆ
ಯಾರನ್ನು ಬಂದರೆ ಕೊಡ್ತೀರಾ?
ಹ್ಞೂ ಸರ್, ಕೊಡ್ತೀವಿ
ಹೆಸ್ರು ಹಾಕ್ಸಿಲ್ವಲ್ಲ.
ಏನು ಹೇಳ್ತೀರಾ?
ಸರ್. ಇದು ತೊಂಬತ್ತು ಸಾವಿರ ಹೇಳ್ತೀವಿ.
ತೊಂಬತ್ತು ಸಾವಿರ.
ಹ್ಞೂ ಸರ್.
ಇದನ್ನು ಬಂದರೆ ಕೊಡ್ತೀರಾ?
ಹ್ಞೂ ಸರ್, ಅದಕ್ಕೂ ತೊಂಬತ್ತೈದು ಸಾವಿರ.
ಇದಕ್ಕೇನು ಹೇಳ್ತೀರಾ? ತೊಂಬತ್ತೈದು ಸಾವಿರ.
ಹ್ಞೂ ಸರ್.
ಇದು ನಿಮ್ದೇನಾ ಸರ್ ಸೀಮೆವರಿ?
ಹ್ಞೂ ಸರ್, ಇದು ನಮ್ಮದೇ ಸರ್.
ಎಲ್ಲಿ ತಗೊಂಬಂದಿದ್ರಿ?
ಸರ್ ಇಲ್ಲಿ ಇದು ಹನುಮಂತಪುರ ಸರ್, ನೆಟ್ರಳ್ಳಿ ಹನುಮಂತಪುರ.
ನಿಟ್ರಳ್ಳಿ ಹತ್ರ ಹನುಮಂತಪುರ.
ಅಲ್ಲ ಹ್ಞೂ ಸರ್.
ಅಲ್ಲಿ ಎಷ್ಟು ಮಾಡತ್ತೆ ಇದು?
ಸರ್ ಈಗ ನಾಲ್ಕಲ್ಲು ನಾಲ್ಕಲ್ಲು
ನಾಲ್ಕಲ್ಲಿ ಮಾಡತ್ತೆ. ಇದು ಎಷ್ಟು ವರ್ಷದ್ದು ಇದು?
ಸರ್. ಈಗ ನಾಲ್ಕು ವರ್ಷ ಸರ್, ಮೂರು ವರ್ಷ ತುಂಬ ನಾಲ್ಕು ವರ್ಷ ಬಂದೈತಿ.
ಮೂರು ವರ್ಷ ತುಂಬಿ ನಾಲ್ಕಕ್ಕೆ ಬಿದ್ದೈತೆ.
ಹ್ಞೂ ಸರ್.
ಯಾರನ್ನ ಬಂದರೆ ಕೊಡ್ತೀರಾ?
ಹ್ಞೂ ಸರ್, ಕೊಡ್ತೀವಿ ಸರ್.
ಹಾಂ, ಏನು ಹೇಳ್ತೀರಾ?
ಇದಕ್ಕೆ ಒಂದು ಲಕ್ಷ ಹೇಳ್ತೀವಿ ಸರ್.
ಒಂದು ಲಕ್ಷ.
ಹ್ಞೂ ಸರ್.
ಹಾಂ ಹಾಂ. ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಸರ್ ನಾನ್ನೂರು ರೂಪಾಯಿ ಸರ್.
ನಾನ್ನೂರು ರೂಪಾಯಿ.
ನಾನ್ನೂರು ರೂಪಾಯಿ
ಸುಮಾರು ಎಷ್ಟು ಹಸುಗಳಿಗೆ ಬಿಟ್ಟಿದ್ದೀರಾ?
ಸರ್. ಆಲೇ ಒಂದು ಮುನ್ನೂರು ಹಸಿ ಬಿಟ್ಟಿದ್ದೀನಿ ಸರ್.
ಮುನ್ನೂರು ಹಸುಗೆ.
ಹ್ಞೂ ಸರ್.
ಹಾಂ ಹಾಂ. ಸುಮಾರು ಎಷ್ಟು ವರ್ಷದಿಂದ ಆಯ್ತಾ ನಿಮ್ಮ ಹತ್ರ?
ಸರ್ ಇದು ಇತ್ತೊಂದು ಆಲೇ ಒಂದೂವರೆ ವರ್ಷ ಸರ್.
ಒಂದೂವರೆ ವರ್ಷ ಆಯಿತು.
ಒಂದೂವರೆ ವರ್ಷ
ಹಾಂ ಹಾಂ. ಇದಕ್ಕೆ ಮುಂಚೆ ಬೇರೆ ಯಾವನ ಇದ್ವಾ?
ಇದು ಸರ್.
ಹಾಂ.
ಇದು ಜೋರಾಗಿದ್ದಾವಲ್ಲ, ಖಾಲಿಯಾಗಿ.
ನಿಮ್ಮದು ಫೋನ್ ನಂಬರ್ ಹೇಳಿ.
Double nine zero one eight zero eight six four zero.
ಹಾಂ.